Udupi ಯ ಪ್ರತಿಷ್ಠಿತ ಆಭರಣ ಮಳಿಗೆ ಜೋಸ್ ಅಲುಕ್ಕಾಸ್ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸೇಂಟ್ ಆನ್ಸ್ ಇಂಗ್ಲಿಷ್ ಮೀಡಿಯಂ ಶಾಲೆಯ ಉಪಾಧ್ಯಕ್ಷೆ ಸ್ಮಿತಾ ಸುಧೀರ್, ಸಾಯಿ ಡಿಜಿಟಲ್ಸ್ ಮಾಲಕಿ ವಿದ್ಯಾ ಸಾಯಿರಾಮ್, ಚಿತ್ರನಟಿ ಸ್ವಾತಿ ಪ್ರಕಾಶ್ ಶೆಟ್ಟಿ, ಮಿತ್ರ ಹಾಸ್ಪಿಟಲ್ನ ನರ್ಸಿಂಗ್ ಮುಖ್ಯಸ್ಥೆಯಾಗಿರುವಂತಹ ಹಿಲ್ಡಾ ಕರ್ಡೋಜಾ, ಶಿಕ್ಷಕಿ ಮೇರಿ ಜಾನ್, ನ್ಯೂ ಸಿಟಿ ಕಾಲೇಜಿನ ನರ್ಸಿಂಗ್ ಪ್ರಾಧ್ಯಾಪಕಿ ಪ್ರಿಯಾ ಫ್ಲಾವಿಯಾ ಅರಾನಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಅತಿಥಿಗಳನ್ನು ಜೋಸ್ ಆಲುಕಾಸ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸ್ಮಿತಾ ಸುಧೀರ್ ಅವರು, ದೇವರು ಹೆಣ್ಣನ್ನು ಸೃಷ್ಟಿ ಮಾಡುವಾಗ ತುಂಬಾ ಸೂಕ್ಷ್ಮವಾಗಿ ಸೃಷ್ಟಿಸಿದ್ದಾರೆ. 9 ತಿಂಗಳು ಮಗುವನ್ನು ಹೆತ್ತು ಹೊತ್ತು ನಡೆಯುವ ಶಕ್ತಿ ಇರುವುದು ಹೆಣ್ಣಿಗೆ ಮಾತ್ರ ಎಂದವರು ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿಕ್ಷಕಿ ಮೇರಿ ಜಾನ್ ಮಾತನಾಡಿ, ಮಹಿಳೆ ಶಕ್ತಿವಂತಳು, ಅವಳಲ್ಲಿ ಪ್ರೀತಿ, ಸಹನೆ, ಸಹಾನುಭೂತಿಯನ್ನು ತುಂಬಿಸಿಟ್ಟಿದ್ದಾರೆ. ನಮ್ಮ ಮಕ್ಕಳಿಗೆ ನಾವೇ ಮಾದರಿಯಾಗಬೇಕು ಎಂದವರು ಹೇಳಿದರು. ಶೋರೂಮ್ ಮ್ಯಾನೇಜರ್ ರಾಜೇಶ್ ಎನ್ಆರ್ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ತ್ರಿಷಾ ಸತೀಶ್ ಕಾರ್ಯಕ್ರಮ ನಿರೂಪಿಸಿದರು.
ಇಲ್ಲಿ ನೆರೆದಿರುವ ಸರ್ವರಿಗೂ ತುಂಬ ಹೃದಯದ ಇಲ್ಲಿ ನಮ್ಮನ್ನು ಗುರುತಿಸಿಕೊಂಡು ಇಲ್ಲಿ ಕರೆಸಿದ್ದಕ್ಕಾಗಿ ಜೋಸ್ ಆಲುಕಾಸಿನ ಎಲ್ಲ ಭಾರವನ್ನು ನಿರ್ವಹಿಸಿರುವ ಎಲ್ಲರಿಗೂ ನಾನು ಮೊದಲನೇದಾಗಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ವೇದಿಕೆಯಲ್ಲಿ ಇರುವವರು ಮಾತ್ರ ಅಲ್ಲ, ಎಲ್ಲರೂ ಅವರವರದೇ ಆದ ರೀತಿಯಲ್ಲಿ ಒಂದು ಶಕ್ತಿಯನ್ನು, ಧೈರ್ಯವನ್ನು ಹೊಂದಿರುವವರು ಮಹಿಳೆ ಅಂತ ಮೇಲೆ. ಮಹಿಳೆಗೆ ದೇವರು ಯಾಕೆ ಅದು ನಮ್ಮನ್ನು ಸೃಷ್ಟಿ ಮಾಡುವಾಗಲೇ ಮಹಿಳೆಯರ ಮೇಲೆ ದೇವರು ಅದನ್ನು ಇಟ್ಟೇ ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ. ಅದಕ್ಕೋಸ್ಕರವೇ ಅವಳನ್ನು ಅಮ್ಮ, ಅಮ್ಮ, ನಮ್ಮ ಅಂತರಾಳದಿಂದ ಬರ್ತಾ ಇದೆ ಅಮ್ಮ ಎಂಬ ಪದವನ್ನು. ಅದಕ್ಕಾಗಿಯೇ ದೇವರು ಅವಳನ್ನು ಸೃಷ್ಟಿ ಮಾಡಿಸಿ ಇರುವಂತದ್ದು. ಅವಳಲ್ಲಿ ಪ್ರೀತಿ, ಕರುಣೆ, ಸಹಾನುಭೂತಿ ಇಂಥವೆಲ್ಲವನ್ನು ದೇವರು ತುಂಬಿಸಿ ಇಟ್ಟಿದ್ದಾರೆ ನಮ್ಮಲ್ಲಿ. ಅದು ಒಂದೊಂದು ರೀತಿಯಲ್ಲಿ ನಾವು ವ್ಯಕ್ತಪಡಿಸ್ತೇವೆ, ಒಂದೊಂದು ನಮ್ಮ ಕಾರ್ಯಕ್ಷೇತ್ರದಲ್ಲಿ ಅದನ್ನು ನಾವು ಒಂದೊಂದು ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇದ್ದೇವೆ. ಒಂದು ಸಲ ಶಾಲೆಯಲ್ಲಿ ಮಕ್ಕಳಿಗೆ ನಾನೊಂದು ಪ್ರಬಂಧ ಬರೀಲಿಕ್ಕೆ ಹೇಳಿದೆ. ಎಲ್ಲರೂ ಬರೀರಿ ಅಂತ ಹೇಳಿದೆ. ಟೀಚರ್ ಯಾವುದ್ರ ಬಗ್ಗೆ ಬರೀಬೇಕು? ನಿಮಗೆ ಇಷ್ಟ ಇದ್ದದ್ರ ಬಗ್ಗೆ. ಆದರೂ ನೀವೊಂದು ಉದಾಹರಣೆ ನಮಗೆ ಕೊಡಿ. ನಾನು ಆವಾಗ ರಾಜ್ಕುಮಾರ್ ಅಲ್ಲಿ ಇರುವಂತಹ ಸಮಯ, ಆ ಟೈಮಲ್ಲಿ ನಾನು ಹೇಳಿದೆ, ನಿಮಗೆ ಫಿಲಿಂ ಆಕ್ಟರ್ ಇಷ್ಟ ಇದ್ರೆ ರಾಜ್ಕುಮಾರ್ ಬಗ್ಗೆ ಬರೀಬಹುದು, ಮದರ್ ತೆರೇಸಾ ಬಗ್ಗೆ ಬರೆಯಬಹುದು, ಇಲ್ಲ ನಿನ್ನ ಅಮ್ಮನ ಬಗ್ಗೆ ಬರೀಬಹುದು, ನಿನ್ನ ಅಪ್ಪನ ಬಗ್ಗೆ ಬರೀಬಹುದು, ನಿನ್ನ ಮಗನ್, ನಿನ್ನ ಮನೆಯ ಬಗ್ಗೆ ಬರೀಬಹುದು. ಮಕ್ಕಳಿಗೆಲ್ಲ ಖುಷಿ ಆಯಿತು. ಪೇಪರ್ ತಗೊಂಡ್ರು, ಬರೀತಾ ಇದ್ದಾರೆ, ಒಬ್ಬೊಬ್ರು ಬರೀತಾ ಇದ್ದಾರೆ. ನನ್ನ ಕ್ಲಾಸಲ್ಲಿ ಅವತ್ತು 32 ಮಕ್ಕಳು ಬರೀತಾ ಇದ್ದಾರೆ. ನಾನು ವೀಕ್ಷಣೆ ಮಾಡ್ತಾ ಇದ್ದೇನೆ. ಒಬ್ಬೊಬ್ಬರೇ ಕೊಟ್ಟರು ನನಗೆ. ಅದರಲ್ಲಿ ಇಬ್ರು ಮಕ್ಕಳು ಬರೆದದ್ದು ಬಹಳ ಇಷ್ಟ ಆಯಿತು. ಅದನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಎಲ್ಲವನ್ನು ಓದಿದ್ದೇನೆ. ಓದ್ತಾ ಓದ್ತಾ ಬಂದಾಗ ಹೆಡ್ಡಿಂಗ್ ನನ್ನ ಅಮ್ಮ. ಮಗು ಹತ್ರ ನಾನು ಮತ್ತೆ ಅಲ್ಲಿಯೇ ಕೇಳಲಿಲ್ಲ, ಮತ್ತೆ ಅವನನ್ನೇ ಕೇಳಿದೆ, ನೀನು ಬರ್ದಿದ್ಯಲ್ಲ ಮಗು, ಅದನ್ನು ಇಲ್ಲಿ ಎಲ್ಲರಿಗೂ ಹೇಳು, ಎಲ್ಲರಿಗೂ ಗೊತ್ತಾಗ್ಲಿ ನಿನ್ನ ಅಮ್ಮ ಯಾರು ಅಂತ. ಅವಾಗ ಅವನು ಹೇಳ್ತಾನೆ, ಜೋಗುಳ ಹಾಡಿ ನನ್ನನ್ನು ತೂಗಿಸಿದ ಆ ಕೈಗಳು, ನನ್ನನ್ನು ಬೆಳೆಸಿದ ಮೊದಲನೇ ಹಾಡುಗಾರತಿ ಯಾರು? ನನ್ನ ಅಮ್ಮ. ನನಗೆ ಹಾಡನ್ನು ಕಲಿಸಿದ ಮೊದಲನೇ ಹಾಡುಗಾರತಿ ಯಾರು? ನನ್ನ ಅಮ್ಮ. ಪರರಿಗೆ ಸ್ನೇಹ ಪ್ರೀತಿಯನ್ನು ಹಂಚಲು ಅಥವಾ ಇನ್ನೊಂದು ಸೇವೆ ಮಾಡಲು ನಾನು ನೋಡಿದ ಮೊದಲನೇ ಮಹಿಳೆ ಯಾರು? ನನ್ನಮ್ಮ. ನನ್ನಮ್ಮ ಕಷ್ಟಪಟ್ಟು ದುಡಿದು ಕೆಲಸ ಮಾಡಿ, ಮನೆ ಕೆಲಸ ಹಾಗೂ ಹೊರಗಡೆ ಕೂಲಿ ಕೆಲಸ ಮಾಡಿ ನನಗೆ ತಿನ್ನು ಕೊಡುವುದಲ್ಲದೆ ಪರರಿಗೂ ಸಹಾಯ ಮಾಡಲಿಕ್ಕೆ ಕಲಿಸಿದಂತ ಅಮೂಲ್ಯವಾದಂಥ ಅತ್ಯುನ್ನತ.